ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ sir.
Sir, Tata Ace Super Ace Mint ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2018 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟು 6-6 ತಿಂಗಳು ರನ್ನಿಂಗ್ ಐತೆ. FC 2 ವರ್ಷ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಸರ್?
ಗಾಡಿ ರನ್ನಿಂಗ್ ಎಷ್ಟು?
ರನ್ನಿಂಗು 73,000 ಓಡೈತೆ ಸರ್.
ಟೈರ್ ಕಂಡೀಷನ್?
ಒಂದು 70% ಐತೆ ಸರ್, ನಾಲ್ಕು ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಒಂದು 13-14 ಬರುತ್ತೆ ಸರ್. ಲಾಂಗ್ ಆದ್ರೆ 15 ಬರುತ್ತೆ. ಸಿಟಿ ಆದ್ರೆ ಒಂದು 13 ಬರುತ್ತೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಗುಡ್ ಕಂಡೀಷನ್ ಅದ. ಏನು ಒಂದು ಚೂರು ಇಂಜಿನ್ ಕೆಲಸ ಆಗಲಿ, ಇನ್ನೊಂದು ಇನ್ನೊಂದು ಏನು ಮಾಡಿಸಿಲ್ಲ. ಅಷ್ಟೇ ಓಡಿರೋದು ಶೋರೂಮ್ ಕಣ್ಣು ಇದು.
ಲೋನ್ಗೆ ಏನೇನಿಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ಕಂಟೈನರ್ ಬಡಿಯಲ್ಲ ಇದು?
ಹಾ, ಕಂಟೈನರ್ ಗಾಡಿ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಮಾರತ್ತಹಳ್ಳಿ ಸರ್.
ಮಾರತ್ತಹಳ್ಳಿ?
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ಸರ್, ನಾವು 2.70 ಹೇಳ್ತಾ ಇದ್ದೇವೆ.
2.70?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಒಂದು 10,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸರ್.
2.70, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಒಂದು 2.60 ಫೈನಲ್ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್, ನಿಮ್ಮ ಕಡೆ ಏನು ಬಂದರೆ.
2.60.
ಹಾಂ ಸರ್.
2000 ಎಷ್ಟು ಅಂದರೆ ಮಾಡಲ್ ಇದು?
2018 ಸರ್.
15. ಓನರು?
18, 15ಅಲ್ಲ.
18?
ಹಾಂ, ಸೆಕೆಂಡ್ ಓನರ್ ನಾವು.
2.60 ಫೈನಲ್ಲ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ ಸರ್, ಆಯ್ತು ಸರ್.
Thank you.
ಹಾಂ, thank you sir.